ಎಲ್ರಿಗೂ ನಮಸ್ಕಾರ. ಸಮಾರಂಭದ ಅಧ್ಯಕ್ಷರು, ಸಂಸದರು, ಸಾರಿ ಹಿರಿಯ ಹಿರಿಯ ಸಂಸದರು ಹಾಗೂ ಕಾರ್ಯಾಧ್ಯಕ್ಷರು, ಅತ್ಯಂತ ಚಟುವಟಿಕೆಯಿಂದ ಕೆಲಸ ಮಾಡ್ತಿರುವಂಥ ಕಾರ್ಯಾಧ್ಯಕ್ಷರು ಆದಂಥ ಸನ್ಮಾನ್ಯ ಚಂದ್ರಣ್ಣವರೇ ಮತ್ತು ವೇದಿಕೆ ಮೇಲೆ ಕುಳಿತಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಮುಂಭಾಗದಲ್ಲಿ ಕುಳಿತಿರುವಂಥ ಪಕ್ಷದ ಶಿಸ್ತಿನ ಸಿಪಾಯಿಗಳೇ, ಈಗಾಗಲೇ ತಿಮ್ಮಯ್ಯನವರು ಮಾತನಾಡಿದ್ದಾರೆ, ವಕೀಲರಾದಂಥ ಅನಂತ ನಾಯಕರವರು ಮಾತನಾಡಿದ್ದಾರೆ, ಇನ್ನೂ ಕಾರ್ಯಾಧ್ಯಕ್ಷರು ಮಾತನಾಡೋರಿದ್ದಾರೆ ಮತ್ತು ಹಿರಿಯರು ಮಾತನಾಡೋರಿದ್ದಾರೆ. ಅವರಿಬ್ಬರೂ ಮಾತನಾಡಿದಂಥ ವಿಚಾರಗಳಿಗೆ ನಾನು ಸಹ ನನ್ನ ಬೆಂಬಲವನ್ನು ವ್ಯಕ್ತಪಡಿಸಿ ಅತ್ಯಂತ ಚೆನ್ನಾಗಿ ಮಾತನಾಡಿದ್ದೀರಿ. ನಾನು ಹೆಚ್ಚು ಮಾತನಾಡೋದಿಲ್ಲ, ಯಾಕೆಂದರೆ ಇನ್ನೂ ಮಾತನಾಡೋರು ಜಾಸ್ತಿ ಇದ್ದಾರೆ. ಸೇವಾದಳಕ್ಕೆ ತನ್ನದೇ ಆದಂಥ ಶಿಸ್ತಿನ ಪರಂಪರೆ ಇದೆ. ಇತ್ತೀಚಿನ ದಿನಗಳಲ್ಲಿ ಈ ಪಕ್ಷದ ಮುಂಚೂಣಿ ಘಟಕಗಳಿಗೆ ನಮ್ಮ ನೆಚ್ಚಿನ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷ ಆದಮೇಲೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ. ನೀವು ಗಮನಿಸಿರ್ಬೋದು, ಈ ದೀಪ ಹಚ್ಚುವಂಥ ಸಂದರ್ಭದಲ್ಲಿ ಎಲ್ಲ ಸಂಘಟನೆ ಅಧ್ಯಕ್ಷರನ್ನ ಕರೆದು ದೀಪ ಹಚ್ಚಿಸ್ತಾರೆ ಅಧ್ಯಕ್ಷರು. ಮರ್ತೇ ಹೋಗಿತ್ತು ನಮಗೆ, ಈಗ ಇಪ್ಪತ್ತೈದು ವರ್ಷದಿಂದ ಈ ಸಂಘಟನೆಗಳನ್ನು ಕೇಳೋರೇ ಗೊತ್ತಿರಲಿಲ್ಲ. ಅಧ್ಯಕ್ಷರು ನೈಜ ಕಾರ್ಯಕರ್ತರ ಕೆಲಸ ಮಾಡಿದಂಥ ಅನುಭವ ಇರೋದ್ರಿಂದ ಅವರು ಬಂದ ತಕ್ಷಣ ದೀಪ ಹಚ್ಚುವಾಗ ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರನ್ನ ಕರೆದು ಹಚ್ಚಿಸ್ತಾರೆ. ಎಂಥ ದೊಡ್ಡವರಿದ್ದರೂ ಸಹ ಅವ್ರನ್ನ ಕರೆದು ಫಸ್ಟ್ ಹಚ್ಚಿಸ್ತಾರೆ. ಅದು ನಮ್ಮ ಪಕ್ಷದ ಸಂಘಟನೆಗಳಿಗೆ ಕೊಡುವಂಥದ್ದು ಗೌರವ. ಆ ಗೌರವ ನಾವು ಇನ್ನು ಹೆಚ್ಚು ಮಾಡಬೇಕಾಗಿದೆ. ಇತ್ತೀಚಿನ ದಿನಗಳಲ್ಲಿ ಈ ಕೋಮುವಾದಿಗಳ ದಬ್ಬಾಳಿಕೆ ಜಾಸ್ತಿ ಆದಂಥ ಸಂದರ್ಭದಲ್ಲಿ ನಮ್ಮ ಸೇವಾದಳ ಬಲಾಢ್ಯವಾಗಬೇಕಾಗತ್ತೆ. ಇಲ್ಲದೆ ಹೋದರೆ ದಿನೇ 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 ವಿಷ ಬೀಜವನ್ನು ಬಿತ್ತಿ ಜಾತಿ ಜಾತಿ ಮಧ್ಯಗಳನ್ನು ಮಧ್ಯಗಳೇ ಅವ್ರಿಗೇನೂ ಇಲ್ಲ. ಚುನಾವಣೆ ಬಂದಂಥ ಸ ಅವ್ರು ಐದು ವರ್ಷ ಕೆಲಸ ಮಾಡೋದಿಲ್ಲ. ಇನ್ನೊಂದು ಐದಾರು ತಿಂಗಳಿರುವಾಗ ಒಂದು ಪೆಟ್ರೋಲು ಒಂದು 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 ಕ್ಯಾನಲ್ ಪೆಟ್ರೋಲ್ ಇಟ್ಕೊಳ್ತಾರೆ, ಒಂದು ಕೈಯಲ್ಲಿ ಬೆಂಕಿ ಇಟ್ಕ ಬೆಂಕಿ ಕಡ್ಡಿ ಇಟ್ಕೊಳ್ತಾರೆ. ಎಲ್ಲರ ಎಲ್ಲರೂ ಒಂದು ಕಡೆ ಪೆಟ್ರೋಲ್ ಹಾಕೋದು, ಬೆಂಕಿ ಕಡ್ಡಿ ಹಚ್ಬಿಡೋದು, ಮುಗಿದೋಯ್ತು ಅಷ್ಟೇ ಸಂಘಟನೆ. ಅವರು ಅವರು ಸಾಧನೆಯನ್ನು ಮಾಡಲ್ಲ, ಭಾವನೆಗಳನ್ನು ಕೆಣಗಿಸಿ ಕೆಣಗಿಸಿ ಕೆಣಸಿ ಚುನಾವಣೆಯನ್ನು ಮಾಡಿ ದೇಶವನ್ನು ಸುಮಾರು ಹತ್ತು ವರ್ಷಗಳಿಂದ ಆಳ್ತಾ ಇದ್ದಾರೆ. ಇದೊಂದು ನಮ್ಮ ಭಾರತ ದೇಶದ ದೌರ್ಭಾಗ್ಯ.
ಅದು ಯಾವ ರೀ ಯಾವ ಯಾವ ರೀತಿಯಲ್ಲಿ ಗೆಲ್ತಾರೋ ನಮಗಂತೂ ಹೇಳೋಕ್ಕಾಗೋದಿಲ್ಲ. ನಮ್ಮ ಪಕ್ಷ ಸಂಘಟನೆ ಮಾಡುತ್ತೆ, ಒಳ್ಳೆಯ ಅಭ್ಯರ್ಥಿಗಳನ್ನು ಕೊಡುತ್ತೆ. ಆದರೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಪುಂಡ್ರು ಪೋಖರಿಗಳು ಎಂತೆಂಥವ್ರು ಗೆಲ್ತಾರೆ ಅಂದರೆ ಆಶ್ಚರ್ಯ ಆಗುತ್ತೆ ನಮಗೆ. ಹದಿನೈದು ದಿವಸದಲ್ಲಿ ಬರ್ತಾರೆ, ಗೆದ್ದೋಗ್ತಾರೆ. ನಮಗೆ ಈ ಸಾರಿ ಚುನಾವಣೆ ಅರ್ಥನೇ ಆಗಲಿಲ್ಲ. ಎಷ್ಟೋ ಸಾರಿ ಬಿ ಬಿ ಜೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಬೈದರು, ಅವರೆಲ್ಲ ಗೆದ್ದರು. Shobha Karandlaje go back, Jagadish Shettar go back, Govinda Karjol go back, ಹೀಗೆ ಸುಮಾರು ಜನ ಆಕಾಂಕ್ಷಿಗಳಿಗೆ ಅವರ ಪಕ್ಷದವರೇ ಗೋ ಬ್ಯಾಕ್ ಅಂತ ಹೇಳಿದ್ರು ಸಹ ಗೆಲುವನ್ನು ಕಾಣ್ತಾರೆ. ಅದು ಯಾವ ರೀತಿ? ನನಗಂತೂ ಇ ವಿ ಎಮ್ ಮೇಲೆ ಭಾಳ ಡೌಟ್ ಇದೆ.
ಕ್ಷೇತ್ರಕ್ಕೂ ಅವರಿಗೂ ಸಂಬಂಧವೇ ಇಲ್ಲ.
ಇಲ್ವಾ, ಅವರು ಅರವತ್ತ್ನಾಲ್ಕು ವಿದ್ಯೆಗಳನ್ನು ಮೋಸದಿಂದ ಕಳೀತಾರೆ. ಕ್ಯಾಂಡಿಡೇಟ್ಗಳು ಬಂದು ಐವತ್ತು ಜನದ ಹೆಸರು ಹೇಳೋಕ್ಕಾಗಲ್ಲ, ಗೆಲ್ತಾರೆ. ನಾವು ಐದು ಸಾವಿರ ಜನದ ಹೆಸರು ಹೇಳ್ತೀವಿ, ಆ ರೀತಿಯಾಗಿ ಸಂಘಟನೆ ಮಾಡ್ತೀವಿ, ಆದರೆ ಪರಾಭವಗೊಳ್ತೀವಿ. ಈ ರೀತಿಯ ಮೋಸದ ಚುನಾವಣೆಗಳು ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ಸೇವಾದಳ ಬಲಶಾಲಿ ಆಗಬೇಕು, ಬಲಾಢ್ಯರಾಗಬೇಕು. ನಿಮ್ಮಿಂದ ನಾವು ಪಕ್ಷದ ಸಂಘಟನೆಯ ನಿರೀಕ್ಷೆ ಮಾಡ್ತೀವಿ. ಆದ್ದರಿಂದ ಇದೊಂದು ಒಳ್ಳೆಯ ಕಾರ್ಯಕ್ರಮ. ನಿಮಗೆ ಎಷ್ಟು ಶಕ್ತಿ ಕೊಟ್ಟರೂ ಸಹ ನಮ್ಮ ಪಕ್ಷ ಅದು ಪಕ್ಷದ ಬೆಳವಣಿಗೆಗೆ ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿ ಈ ಸಮಾರಂಭದಲ್ಲಿ ನಾನು ಸಹ ಬಂದು ನಿಮ್ಮೆಲ್ಲರ ಜೊತೆಯಲ್ಲಿ ಒಂದು ಸಂತೋಷದ ದಿ ಕ್ಷಣವನ್ನು ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂಥ ಕಾರ್ಯಾಧ್ಯಕ್ಷರು ಮತ್ತು ಹಿರಿಯ ಸಂಸದರು ಆದಂಥ ಚಂದ್ರಣ್ಣವರಿಗೆ ಮತ್ತು ವೇದಿಕೆ ಮೇಲೆ ಕುಳಿತಿರುವಂಥ ನಮ್ಮ ಸೇವಾದಳದ ಎಲ್ಲ ಹಿರಿಯ ಮುಖಂಡರು, ನಮ್ಮ ಪ್ಯಾರಿಜಾನವರು, ನಮ್ಮ ಸಹೋದರಿ ತುಂಬ ಸಂಘಟನೆ ಮಾಡ್ತಾರೆ ಪಾಪ. ನಮ್ಮ ರಾಷ್ಟ್ರ ನಾಯಕ ರಾಹುಲ್ ಜಿ ಜಿ ಜೊತೆಯಲ್ಲಿ ಪಾಪ ಓಡಾಡಿದಂಥ ಕೆಚ್ಚೆದೆಯ ಹೆಣ್ಣು ಹೆಣ್ಣು ಮಗಳು ನಮ್ಮ ಸಹೋದರಿ, ಅವರಿಗೂ ಸಹ ನಾನು ವಂದನೆಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.